ಕೀರ್ತಿ ಬದುಕಿ ಬಂದಿರುವಂಥದ್ದು ಎಲ್ರಿಗೂ ಕೂಡ ಖುಷಿ ಇದೆ. ಎಸ್ ಹೌದು, ಕೀರ್ತಿಯ ಆಗಮನ ಒಂದು ಹೊಸ ಟ್ವಿಸ್ಟ್, ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ನಿಮಗೂ ಕೂಡ ಖುಷಿ ಆಯ್ತಾ ಕೀರ್ತಿ ಬದುಕಿ ಬಂದಿರುವಂಥದ್ದು? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ ಒಂದು Lakshmi baramma ಧಾರಾವಾಹಿಯನ್ನ. ಅದರಲ್ಲೂ ಕೀರ್ತಿ ಬಂದಿದ್ದು ತುಂಬಾ ಜನ ವೇಟ್ ಮಾಡ್ತಾ ಇದ್ರು, ಕೀರ್ತಿಯನ್ನ ಕರೆಸಿ ಕಮ್ ಬ್ಯಾಕ್ ಕೀರ್ತಿ ಅಂತೆಲ್ಲ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾರೆ. ಅದೇ ರೀತಿ ಈಗ ಕೀರ್ತಿ is back. Thanvi ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಕೀರ್ತಿ ಪಾತ್ರ ಕೊಟ್ಟಂತ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಸರಿಸುಮಾರು ಒಂದು 3 ವರ್ಷದಿಂದ ನಡೆಸುತ್ತಾ ಬಂದಿದ್ದಾರೆ. ಅದೇ ರೀತಿ ಈಗಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುವಂತಹ ಒಂದು ನಟಿ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟವಾಗ್ತಾ ಇದ್ದಾರೆ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ Lakshmi baramma ಕೀರ್ತಿ ಎಂಟ್ರಿಯಿಂದ ಖುಷಿ ಆಯ್ತಾ? ತುಂಬಾ ಜನರ ಒಂದು ನಿರೀಕ್ಷೆಯಂತೆ ಆಸೆಯಂತೆ ಕೀರ್ತಿ ಈಗ ವಾಪಸ್ ಬಂದಾಗಿದೆ. ಹುಚ್ಚಾಸ್ಪತ್ರೆಯಲ್ಲಿ ಕೀರ್ತಿ ಹಾಗಾದ್ರೆ ಇಷ್ಟು ದಿವಸ ಇದ್ಲ, ಬಚ್ಚಿಟ್ಟಿದ್ಲ ಈ ಕಾವೇರಿ? ಎಲ್ಲ ಸತ್ಯವನ್ನ ಲಕ್ಷ್ಮಿ ಬಯಲು ಮಾಡ್ಬೇಕು. ಯಾಕಂದ್ರೆ ಲಕ್ಷ್ಮಿಗೆ ಈಗ ಸ್ವಲ್ಪ ಸ್ವಲ್ಪವೇ ಗೊತ್ತಾಗಿದೆ. ಮತ್ತೆ ಲಕ್ಷ್ಮಿ ಇದ್ದವಳು ಕೀರ್ತಿನ ಸಹ ನೋಡ್ಬಿಡ್ತಾಳೆ ಕಾರೊಳಗಡೆ ಕೂಡಿ ಹಾಕಿರುವಂತದ್ದು. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ವಿಚಾರಗಳನ್ನೆಲ್ಲ ಇದೀಗ ವೈಷ್ಣವ ಹತ್ರ ಕೂಡ ಲಕ್ಷ್ಮಿ ಹೇಳ್ತಾ ಇದ್ದಾಳೆ. ಸೊ ಈ ರೀತಿ ಕೀರ್ತಿನ ನಾನು ನೋಡಿದೆ, ಈ ರೀತಿ ಕಾವೇರಿ ಅವರೇ ಮಾಡಿರೋದು, ನಿನ್ನ ತಾಯಿನ ಮಾಡಿರೋದು ಅಂತೆಲ್ಲ ಎಲ್ಲ ಒಂದು ವಿಚಾರವನ್ನು ಕೂಡ ಲಕ್ಷ್ಮಿ ವಿವರಿಸ್ತಾ ಇದ್ದಾಳೆ. ನೋಡ್ಬೇಕೇನಾಗುತ್ತೆ ಅಂತ. ನೀವ್ಯಾರಿಗ ಸಪೋರ್ಟ್ ಮಾಡ್ತೀರಾ, ಯಾರು ಇಷ್ಟ ನಿಮಗೆ ತಪ್ಪದೆ ಕಮೆಂಟ್ ಮಾಡಿ. ಒಳ್ಳೆ TRP ಕೂಡ ಇದೆ.